Guys, video ಯಾರು ಹೊಸಬರಾಗಿ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಾರದ ಉತ್ತಮ ಹಾಗೂ ಕಳಪೆ ನಿಮ್ಮ ಪ್ರಕಾರ ಯಾರಾಗಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಅದರಲ್ಲಿ ಯಾರು ಕಳಪೆ ಅನ್ನೋದನ್ನು ನೋಡೋದಾದ್ರೆ ಈ ವಾರದ ಕಳಪೆ ಪ್ರತಾಪಿಗೆ ಹೋಗಿದೆ. ಎಲ್ಲ ಮನೆ ಜನ ಡಿಸೈಡ್ ಮಾಡಿ ಕಳಪೆನ ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ. ವಿನಯ್ ಅವರು ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ, ಹಾಗೆ ಕಾರ್ತಿಕ್ ಅವರು ಕೂಡ ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ. ಬೇರೆಯವರು ಹೇಳಿದ್ದಾರೆ, ಆದ್ರೆ ಹೆಸರು ಗೊತ್ತಾಗಿಲ್ಲ ಕ್ಲಿಯರ್ ಕಟ್ ಆಗಿ ಯಾರಂತ ಹೇಳಿ, ಯಾರ್ಯಾರಿಗೆ ಯಾರ್ಯಾರು ಕೊಟ್ಟಿದ್ದಾರೆ ನೋಡಬೇಕು ಪ್ರತಾಪ್ ಅವರಿಗೆ. ಕೊನೆಯದಾಗಿ ಪ್ರತಾಪ್ ಅವರು ಕೊನೆಯ ವಾರಕ್ಕೆ <clears throat> ಕಳಪೆ ಹೋದ್ರು. ಮತ್ತೊಂದೇನಪ್ಪಾ ಅಂತಂದ್ರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಅಂತೂ ಕಳಪೆ ಹೇಗ್ ಕೊಡಬೇಕು, ಯಾವ ರೀತಿ ಕೊಡ್ಬೇಕು ಅನ್ನೋದನ್ನು ಒಬ್ರಿಗೂ ಗೊತ್ತಿಲ್ಲ. ಸುದೀಪ್ ಅಣ್ಣ ಅವರು ಹೇಳಿದ್ರು ಹಿಂದಿನ ವಾರ ಎಲ್ಲ ಯಾವ ರೀತಿ ಕೊಡಬೇಕು, ಟೋಟಲ್ ಪರ್ಫಾರ್ಮೆನ್ಸ್ ನೋಡಿ ಕೊಡಬೇಕು ಅಂತ ಹೇಳಿ. ಇವ್ರು ಹಾಗಲ್ಲ, ಯಾವ್ದಾದ್ರು ಒಂದು ರೀಸನ್ ಅಥವಾ ಅವ್ರು ಇಷ್ಟ ಇಲ್ಲ ಅಂತ ಹೇಳ್ಕೊಂಡು ಗಿಚ್ಚು ಕೊಟ್ಟು ಬಿಡ್ತಾರೆ ಒಬ್ರಿಗೆ. ಸೊ ಈ ಸಲ ಪ್ರತಾಪ್ ಅವರಿಗೆ ಹೋಗಿದೆ. ಮತ್ತೆ ಉತ್ತಮ ಸಂಗೀತ ಅವ್ರಿಗೆ ಹೋಗಿದೆ ಅಂತ ಹೇಳಿ ಸ್ವಲ್ಪ ನ್ಯೂಸ್ ಇದೆ, ಇನ್ನು ಪಕ್ಕಾ ಇಲ್ಲ, ನಂಗೆ ಗೊತ್ತಿಲ್ಲ ಅಷ್ಟು. ನ್ಯೂಸ್ ಪ್ರಕಾರ ಉತ್ತಮ ಸಂಗೀತ ಅವ್ರಿಗೆ ಹೋಗಿದೆ ಅಂತ ಹೇಳಿ. ಸೊ ಗೈಸ್, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಕಳಪೆ ಯಾರಿಗೆ ಹೋಗ್ಬೇಕಾಗಿತ್ತು, ಹಾಗೆ ಉತ್ತಮ ಯಾರಿಗೆ ಸಿಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ವಿನಯ್ ಅವರು ರೀಸನ್ ಕೊಡ್ತಾರೆ, ಇವರು 15 ವೀಕಿಂದ ಏನು ಪರ್ಫಾರ್ಮೆನ್ಸ್ ಮಾಡಿಲ್ಲ ಅವರು ಅಂತ ಹೇಳ್ಕೊಂಡು, ಅದೆಲ್ಲ ಕೌಂಟ್ ಮಾಡಿದ್ರೆ ಏನೂ ಇಲ್ಲ ಅಂತ ಹೇಳಿ. ಕಡೆ ಕಾರ್ತಿಕ್ ಅವರು ಎಕ್ಸಾಂಪಲ್ ಅಂದ್ರೆ ಕಾರ್ತಿಕ್ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಅವರು ಇಷ್ಟೊತ್ತು ದಿನ ಮಾಡಿದ್ದು ಎಲ್ಲೆಲ್ಲೋ ಒಂದೊಂದು ಕಡೆ ಕಾಣಿಸ್ಕೊಂಡಿದ್ದಾರೆ, ಎಲ್ಲೋ ಒಂದೊಂದು ಕಡೆ ಗೇಮನ್ನು ಆಟ ಆಡಿದ್ದಾರೆ, ಅದರ್ವೈಸ್ ಅವರು ಜೀರೋ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿದ್ದಾರೆ ಪ್ರತಾಪ್ ಅವರು ಅಂತ ಹೇಳಿ ಹೇಳ್ತಾರೆ. ಸೊ ಪಾಪ ಅವರಿಗೆ ಮೊನ್ನೆ ಎಲ್ಲ ಟಾಸ್ಕ್ ಆಡ್ಲಿಕ್ಕೆ ಚಾನ್ಸಸ್ ಸಿಕ್ಕಿಲ್ಲ, ಮತ್ತೆ ಎಲ್ಲಿಂದ ಪರ್ಫಾರ್ಮೆನ್ಸ್ ತೋರಿಸ್ಬೇಕಾಗ್ತದೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಬೇಜಾರಾಗಬಹುದು ಎಲ್ಲ ಪ್ರತಾಪ್ ಫ್ಯಾನ್ಸ್ ಅವರಿಗೆ. ನನಗೂ ಕೂಡ ಸ್ವಲ್ಪ ಆಯಿತು. ನಾನು ಯಾರ ಪರನೂ ಅಲ್ಲ ವಿರೋಧನೂ ಅಲ್ಲ, ಆದರೆ ಅಲ್ಲಿ ನೋಡ್ತಾ ಹೋದರೆ ಸ್ವಲ್ಪ ಬೇಜಾರಾಗತ್ತೆ ಅವ್ರದ್ದು ಡಿಸಿಷನನ್ನು ಸರಿಯಾಗಿ ತಗೊಳ್ಳೋದಿಲ್ಲ ಯಾರೋ ಒಬ್ರು. ಈ ಕಳಪೆ ಮತ್ತು ಉತ್ತಮ ಕೊಡಬೇಕಾದ್ರೆ ಯಾರಿಗೂ ಇಷ್ಟ ಇಲ್ವಾ ಅಥವಾ ಏನು ಅಂತೇಳಿ ಇದೇ ಒಂದು ರೀಸನಿಗೆ ಕೊಡ್ತಾರೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.